Honnavara ದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಂಪಿಇ ಸೊಸೈಟಿಯ ಸೆಂಟ್ರಲ್ ಸ್ಕೂಲ್ನ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಎಸ್ಡಿಎಂ ಕಾಲೇಜಿನ ಡಾಕ್ಟರ್ ಎನ್ಆರ್ ನಾಯಕ ಬಯಲು ರಂಗಮಂದಿರದಲ್ಲಿ ಜರುಗಿತು. ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯರು ಮಾತನಾಡಿ, ಇಂದು ಪ್ರತಿಯೊಬ್ಬರಿಗೂ ಶಿಕ್ಷಣ ಮುಖ್ಯ. ಶಿಕ್ಷಣಕ್ಕೆ ಬೇಕಾಗುವ ಸಹಾಯ ಸಹಕಾರ ಮಾಡುತ್ತೇನೆ ಎಂದರು. ಸಂಸ್ಥೆಯವರು ಕಾಲೇಜಿನ ರಸ್ತೆ ಬಗ್ಗೆ ಬೇಡಿಕೆ ಇಟ್ಟಿದ್ದಾರೆ, ಅದನ್ನು ಸಹ ಮಾಡಿಕೊಡುತ್ತೇನೆ. ಶಿಕ್ಷಣ ಸಂಸ್ಥೆ ಎಂದರೆ ದೇವಸ್ಥಾನ, ಇಲ್ಲಿ ಯಾವುದಕ್ಕೂ ಕೊರತೆ ಆಗಬಾರದು ಎಂದು ಹೇಳಿದರು.
ನೆನಪಿಸುವವರು ಯಾರೂ ಇರೋದಿಲ್ಲ. ನಾನು ಮತ್ತೆ ಹಿಂದೆ ಹೋಗೋದಿಲ್ಲ, ಯಾಕೆಂದರೆ ಹಿಂದೆ ಹೋದರೆ ಏನಾದರೂ ಇದ್ದದ್ದು ಹೇಳಬೇಕಾಗ್ತದೆ. ನಾನು ಮುಂದೆ ಹೋಗ್ತೀನಿ. ನಮ್ಮ ಉದ್ದೇಶ ಇಷ್ಟೇ, ನಾನು ಪ್ರಾರಂಭದಲ್ಲೇ ಹೇಳಿದೆ, ಹಣ ಇಲ್ಲ, ನಾವು ಬಡವರು, ನನಗೆ ಓದಲಿಕ್ಕೆ ಆಸಕ್ತಿ ಇದೆ, ಅವಕಾಶನೂ ಇದೆ ಅಂದಾಗ ಹಣ ಮಾನದಂಡ ಅಲ್ಲ ಅನ್ನೋದನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ಸಂದರ್ಭದಲ್ಲೂ ಯಾವ ವಿದ್ಯಾರ್ಥಿಗಳು ಅಥವಾ ಪಾಲಕರು ನಮ್ಮ ಮಗು ಇಂಥದನ್ನು ಓದಬೇಕು ಅಂದರೆ ಅದಕ್ಕೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನನ್ನ ಹತ್ರ ಸಾಧ್ಯ ಆಗ್ತದೆ. ಯಾವುದೇ ಕಾರಣಕ್ಕೆ ಆ ಮಗುಗೆ ಬೇಕಾದ ಶಿಕ್ಷಣವನ್ನು ಅಥವಾ ಅದು ಆಯ್ಕೆ ಮಾಡಿದ ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆ ಮಾಡಿ ಅನ್ನೇಳಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು. 3000 ಜನ ಮಕ್ಕಳಿದ್ದಾರೆ ಅಂತ ಹೇಳಿದ್ರು, ಭಾಳ ಸಂತೋಷ. ಇನ್ನೂ ಎತ್ತರಕ್ಕೆ ಬೆಳೀಲಿ, 1000 ಮಕ್ಕಳಿಗೆ ಪ್ರತಿ ವರ್ಷ 1000 ಅಡ್ಮಿಷನ್ ಆಗಬೇಕು, 1000 ಜನ ಹೊರಗಡೆ ಮತ್ತೆ ಬೇರೆ ಬೇರೆ ಕೋರ್ಸಿಗೆ ಹೋಗಬೇಕು, ಅಥವಾ ಅವರು ಉನ್ನತ ಶಿಕ್ಷಣವನ್ನು ಮುಗಿಸಿ ಅವರಿಗೆ ಬೇಕಾದದನ್ನು ಆಯ್ಕೆ ಮಾಡಿಕೊಂಡು ಹೋಗುವ ಹಾಗೆ ನಿಮ್ಮ ಸಂಸ್ಥೆ ಮಾಡಲಿ. ನಮ್ಮಿಂದ ಎಲ್ಲ ರೀತಿಯ ಸಹಾಯ ಸಹಕಾರ ಆಗ್ತದೆ. ಹೇಳಿದ್ರು ಒಂದು ಇಲ್ಲಿ ರೋಡ್ ಬೇಕು ಅಂತ ಕೇಳಿದ್ದಾರೆ, ಇದನ್ನು ಇಮಿಡಿಯೇಟ್ ಪ್ರಾರಂಭ ಮಾಡ್ತೇನೆ. ನಾನು ಮತ್ತೆ ಏನಾಗಬೇಕು ಅಂತ ಕೇಳಿದೆ ಅವ್ರಿಗೆ, ಏನೋ ಜಾಗದ್ದೇನೋ ಸ್ವಲ್ಪ ತೊಂದರೆ ಇದೆಯಂತೆ, ತಹಸೀಲ್ದಾರ್ ಬರಲಿಕ್ಕೆ ಹೇಳಿದ್ದೇನೆ. ಈಗ ಇಲ್ಲೇ ನಿಮ್ಮದು ಕ್ಲಿಯರ್ ಮಾಡಿಕೊಟ್ಟು ಹೋಗ್ತೀನಿ.
ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕಾಲೇಜಿನ ಪೂರ್ವ ವಿದ್ಯಾರ್ಥಿ ಉದ್ಯಮಿ ಶರತ್ ನಾಯ್ಕ್ ತಮ್ಮ ಕಾಲೇಜಿನ ದಿನಗಳನ್ನು ಸ್ಮರಿಸುತ್ತಾ, ಈ ಸಂಸ್ಥೆಯು ಇಂದು ಆಲದ ಮರವಾಗಿ ಬೆಳೆಸಿದ ಆಡಳಿತ ಮಂಡಳಿಯು ಸಾವಿರಾರು ವಿದ್ಯಾರ್ಥಿಗಳಿಗೆ ಅಕ್ಷರಧಾಮವಾಗಿ ಅವರ ಜೀವನವನ್ನು ಸುಗಮಗೊಳಿಸಿದೆ ಎಂದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಕಾಲೇಜಿನ ಆಡಳಿತ ಮಂಡಳಿ ಈ ವಿದ್ಯಾಸಂಸ್ಥೆಯನ್ನು ಆಲದ ಮರದಂತೆ ಬೆಳೆಸಲು ಏನೆಲ್ಲ ಶ್ರಮ ವಹಿಸಿದ್ದಾರೋ ಆ ಮಹನೀಯರಿಗೆ ತಿಳಿದ ವಿಷಯ.
ಅವರು ಬೆಳೆಸಿದ ಈ ಸಂಸ್ಥೆ ನನ್ನಂಥ ಎಷ್ಟೋ ವಿದ್ಯಾರ್ಥಿಗಳಿಗೆ ಅಕ್ಷರಧಾಮವಾಗಿ ಜ್ಞಾನದಾಹಿ ಕೇಂದ್ರವಾಗಿದೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಒಂದಲ್ಲ ಒಂದು ದಿನ ಫಲ ಕೊಡುತ್ತದೆ. ಇದಕ್ಕೆ ಸಾಕ್ಷಿ ಈ ಕಾಲೇಜಿನ ವೃಕ್ಷಕಾಶಿ ಹಾಗೂ ನಾನು. ಈ ಮೈದಾನ ಎಂತೆಂಥ ಮಧುರ ಅನುಭವಗಳ ನೆಲೆ. ಇಲ್ಲಿ ಬಿದ್ದಿದ್ದು, ಆಡಿದ್ದು, ಕುಣಿದಿದ್ದು ನೆನಪಾದಾಗ ಮತ್ತೆ ಈ ಕಾಲೇಜಿನ ಮೈದಾನದಲ್ಲಿ ಆಟ ಪಾಠಗಳಲ್ಲಿ ಮುಳುಗಬೇಕೆನಿಸುತ್ತದೆ. ಈ ಸಂಸ್ಥೆಯಲ್ಲಿ ನನ್ನ ತಂದೆಯವರಾದ ಶ್ರೀ ಆರ್ ಡಿ ನಾಯ್ಕರವರು ಆಫೀಸ್ ಸೂಪರಿಂಟೆಂಡೆಂಟ್ ಆಗಿ ಸೇವೆ ಸಲ್ಲಿಸಿದ್ದು ಖುಷಿಕರವಾದ ವಿಷಯ. ಅವರುಗಳು ಶಿಸ್ತು, ಪ್ರಾಮಾಣಿಕತೆ, ಕ್ರಿಯಾಶೀಲತೆ, ಅವರು ನಡೆದ ಈ ನೆಲ, ಅವರನ್ನು ಪಡೆದ ವಿದ್ಯಾರ್ಥಿಗಳು, ಅವರ ಕೆಲಸದ ಬಗ್ಗೆ ಅವರಿಗಿದ್ದ ಅದಮ್ಯ ಪ್ರೀತಿ ಅಕ್ಷರಗಳಲ್ಲಿ ಮತ್ತು ಮಾತುಗಳಲ್ಲಿ ಬಣ್ಣಿಸಲು ಅಸಾಧ್ಯ. ಅಂಥವರ ಮಗನಾಗಿ ಹುಟ್ಟಿದೆನಲ್ಲ ಎಂಬ ಹೆಮ್ಮೆ ನನ್ನದು. ನನ್ನಿಂದ ಈ ಸಂಸ್ಥೆಗೆ ಎಷ್ಟು ಸಾಧ್ಯವೋ ಅಷ್ಟು ಸೇವೆಯನ್ನು ನೀಡುತ್ತೇನೆಂದು ತಿಳಿಸಲು ಇಚ್ಛಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದು ನಾಲ್ಕಾರು ಮಾತುಗಳನ್ನಾಡಲು ಅವಕಾಶ ಮಾಡಿಕೊಟ್ಟ ಮಾನ್ಯ ಶ್ರೀ ಕೃಷ್ಣಮೂರ್ತಿ ಭಟ್ರವರಿಗೆ, ಈ ವಿದ್ಯಾಸಂಸ್ಥೆಗೆ ಆಡಳಿತ ಮಂಡಳಿಗೂ, ಪ್ರಾಂಶುಪಾಲರಿಗೂ, ಉಪನ್ಯಾಸಕರಿಗೆ ಹಾಗೂ ಶಿಕ್ಷಕ ಬಂಧುಗಳಿಗೆ ಪ್ರತಿಯೊಬ್ಬರಿಗೂ ಹೆಸರಿಗೂ ಅನಂತ ಅನಂತ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವ ಮಹನೀಯರು, ಸಚಿವರು ಬಂದಿಲ್ಲ.
ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಮಾತನಾಡಿ, ಸಂಸ್ಥೆ ನಡೆಸಬೇಕಾದರೆ ಅದಕ್ಕೆ ಹಣವಿರಬೇಕು. ಹಾಗಾಗಿ ನಾವು ಪೂರ್ವ ವಿದ್ಯಾರ್ಥಿಗಳಿಂದ ಸಹಾಯ ಪಡೆದು ಒಂದು ಹೊಸ ವಿದ್ಯಾ ಸಂಜೀವಿನಿ ಎನ್ನುವ ಯೋಜನೆಯನ್ನು ರೂಪಿಸಿದ್ದು, ಇದರಿಂದ ವಿದ್ಯಾರ್ಥಿಗಳಿಗೆ ಸಹಾಯವಾಗುತ್ತದೆ ಎಂದು ಹೇಳಿದರು.
ಸಂಸ್ಥೆ ಫೀಸ್ ತಗೊಳ್ಳೋದ್ರಿಂದಲೇ ಸಂಸ್ಥೆ ನಡೀಬೇಕು. ಇತ್ತೀಚೆಗೆ ಪೂರ್ವ ವಿದ್ಯಾರ್ಥಿಗಳನ್ನು ನಾವು ಸಂಪರ್ಕ ಮಾಡಿ ವಿದ್ಯಾ ಸಂಜೀವಿನಿ ಅಂತ ಒಂದು ಯೋಜನೆಯನ್ನು ಮಾಡಿದ್ದೇವೆ. ವಿದ್ಯಾ ಸಂಜೀವಿನಿ ಯೋಜನೆಯಲ್ಲಿ ಇವತ್ತು ಕೂಡ ನಮ್ಮ ಪೂರ್ವ ವಿದ್ಯಾರ್ಥಿ ಬಂದಿದ್ದರು. ಎಲ್ಲ ಪೂರ್ವ ವಿದ್ಯಾರ್ಥಿಗಳ ಸಂಘಟನೆ ಮಾಡಿ 60 ವರ್ಷದ ಇತಿಹಾಸ ಸಂಸ್ಥೆಗಿದೆ. ಅದರಿಂದ ನಾವು ಹಣ ಸಂಗ್ರಹ ಮಾಡಿ ಕೆಲವೊಂದು ಯೋಜನೆಗಳನ್ನು ರೂಪಿಸಿಕೊಳ್ತಾ ಇದ್ದೇವೆ. ವಿದ್ಯಾ ಸಂಜೀವಿನಿ ಇಂದ ಯೋಜನೆಗಳನ್ನು ರೂಪಿಸಿಕೊಳ್ತಾ ಇದ್ದೇವೆ. ವಿದ್ಯಾ ಸಂಜೀವಿನಿಗೆ ದಾನಿಗಳು ನೀಡಿದಂಥ ದಾನದಿಂದ ಅತ್ಯಂತ ಕಡಿಮೆ ಕೈಗೆಟುಕುವ ಬೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಅಡ್ಮಿಷನ್ ಕೊಡುವಂಥದ್ದು. ಇವತ್ತು ಈಗ ಮೊನ್ನೆ ಜೂನ್ದಲ್ಲೇ ಪ್ರಾರಂಭ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಲಿಲ್ಲ. ಬರುವ ಜೂನಿಂದ ವಿದ್ಯಾ ಸಂಜೀವಿನಿಯ ಊಟದ ಯೋಜನೆ ಕೂಡ ಅತ್ಯಂತ ಕಡಿಮೆ ದರದಲ್ಲಿ ಕೈಗೆಟುಕುವ ರೀತಿಯಲ್ಲಿ ಆಗ್ತದೆ. ಮತ್ತು ಕೆಲವು ಮಕ್ಕಳಿಗೆ ತುಂಬ ಕಡುಬಡವರು ಇದ್ದರೆ ಅವರು ಹೇಳಿದಾಗೆ ಅಂಥವರಿಗೆ ಸ್ಪಾನ್ಸರ್ ಕೂಡ ಸಿಗ್ತದೆ. ಆ ಸ್ಪಾನ್ಸರನ್ನು ನಮ್ಮ ಪೂರ್ವ ವಿದ್ಯಾರ್ಥಿಗಳು ಮಾಡ್ತಾರೆ. ಆ ಕಾರಣಕ್ಕಾಗಿ ಇವೆಲ್ಲ ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಜೊತೆಗೆ LKG, UKGಯಿಂದ ಮಾಸ್ಟರ್ ಡಿಗ್ರಿವರೆಗೆ, ಈ ವರ್ಷ ನಮ್ಮಲ್ಲಿ MCA ಪ್ರಾರಂಭ ಆಗಿದೆ. ಅಲ್ಲಿವರೆಗೆ ಸುಮಾರು 3000 ವಿದ್ಯಾರ್ಥಿಗಳು ನಮ್ಮಲ್ಲಿ ಓದ್ತಾ ಇದ್ರು ಕೂಡ ಗಣನೀಯವಾದ ಫೀಸನ್ನು ನಾವು ಮಕ್ಕಳಿಂದ ತಗೊಳ್ತಾ ಇಲ್ಲ. ಬೇರೆ ಶಾಲೆಗಳಿಗೆ ಕಂಪೇರ್ ಮಾಡಿದ್ರೆ ತುಂಬ ಮಿನಿಮಮ್ ಫೀಸ್. ಡಿಗ್ರಿಗೆಲ್ಲ ನಾವು ಚಾರ್ಜ್ ಮಾಡ್ತಾ ಇರೋದು 8ರಿಂದ 10,000 ರೂಪಾಯಿ ಅಷ್ಟೇ ಚಾರ್ಜ್ ಮಾಡ್ತಾ ಇದ್ದೇವೆ. ಆ ರೀತಿಯಲ್ಲಿ, ಯಾಕೆಂದರೆ ಇದು ಮನಿ ಮೇಕಿಂಗ್ ಸಂಸ್ಥೆನಲ್ಲ, ಇದೊಂದು ನಾನ್ ಪ್ರಾಫಿಟೇಬಲ್ ಆರ್ಗನೈಸೇಷನ್. ಆ ರೀತಿಯಲ್ಲಿ ಸಂಸ್ಥೆಯನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದೇವೆ. ಸರ್ವರಿಗೂ ಸಮಪಾಲು ಸಮಬಾಳು ಹೇಳುವ ರೀತಿಯಲ್ಲಿ ಯಾವ ವಿದ್ಯಾರ್ಥಿಗಳಿಗೂ ಪಾಲಕರಿಗೂ ತಾರತಮ್ಯ ಇಲ್ಲದೆ ಒಳ್ಳೆಯ ಶಿಕ್ಷಣವನ್ನು ಈ ಭಾಗದಲ್ಲಿ ಕಳೆದ 60 ವರ್ಷಗಳಿಂದ ಸಂಸ್ಥೆ ನೀಡ್ತಾ ಬಂದಿದೆ. ತುಂಬ ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದೆ. ಹಾಗಾಗಿ
ಇದೇ ವೇಳೆ ಸಚಿವ ಮಂಕಾಳ ವೈದ್ಯರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಗಳಿಸಿ ಸಾಧನೆಗೈದ ವಿದ್ಯಾರ್ಥಿಗಳಿಗೂ ಕೂಡ ಇದೇ ವೇಳೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಎಂಪಿಇ ಸೊಸೈಟಿಯ ಸೆಂಟ್ರಲ್ ಸ್ಕೂಲ್ನ ಪ್ರಾಂಶುಪಾಲೆ ವಿಜಯಲಕ್ಷ್ಮಿ ನಾಯ್ಕ ಹಾಜರಿದ್ದರು. ನಂತರ ಶಾಲಾ ಮಕ್ಕಳಿಂದ ವಿವಿಧ ಮನರಂಜನಾ ಕಾರ್ಯಕ್ರಮ ಜರುಗಿತು. Nagaraja Naik, Nudisiri news, Honnavar.